ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಸೆಪ್ಟೆಂಬರ್ ಒಂದರವರೆಗೆ ಮೋದಿ ಜಪಾನ್ ಚೀನಾ ಪ್ರವಾಸ. ಗಣೇಶ ಚತುರ್ಥಿಗೆ ಸಡಗರದ ಸಿದ್ಧತೆ, ಮಹಿಳೆಯರಿಂದ ಪರಸ್ಪರ ಬಾಗಿನ ಅರ್ಪಣೆ. ಹೆಚ್ಚುವರಿ ಸುಂಕ ಇಂದು ಜಾರಿ, ಭಾರತದ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ, ಟ್ರಂಪ್ ನಿರ್ಧಾರದಿಂದ ಪರಿಣಾಮ. ಹಿಮಾಲಯದ ನಾಲ್ಕು ರಾಜ್ಯಗಳಲ್ಲಿ ಮಳೆ ಪ್ರವಾಹ, ಹಿಮಾಚಲ, ಅರುಣಾಚಲ, ಉತ್ತರಾಖಂಡದಲ್ಲಿ ಮಳೆ ಅಬ್ಬರ, ಕಾಶ್ಮೀರದಲ್ಲಿ ಹದಿಮೂರು ಮಂದಿ ಸಾವು. U S ಓಪನ್ ಗ್ರ್ಯಾನ್ ಸ್ಲಾಂ ಟೆನಿಸ್, ಆಲ್ಕರಾಜ್ ರಬೈಕೆನಾ ಎರಡನೇ ಸುತ್ತಿಗೆ, ವೀನಸ್ ಹೊರಕ್ಕೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನೌಕಾಪಡೆಗೆ ಐಎನ್ಎಸ್ ಉದಯಗಿರಿ ಹಿಮಗಿರಿ ಸೇರ್ಪಡೆ, ಎರಡು ಸ್ಟೀಲ್ತ್ ಫ್ರಿಗೇಟ್ ಯುದ್ಧ ನೌಕೆಗಳ ನಿಯೋಜನೆ, ರಕ್ಷಣಾ ಸಚಿವರಿಂದ ಅನಾವರಣ. ಅಕ್ಟೋಬರ್ ಒಂಬತ್ತರಿಂದ ಇಪ್ಪತ್ಮೂರರವರೆಗೆ ಹಾಸನಾಂಬೆ ಜಾತ್ರೆ. ಈ ಬಾರಿ ವಿಐಪಿ ವಿಐಪಿ ಪಾಸ್ ಇರಲ್ಲ, ಹೊಸದಾಗಿ ಗೋಲ್ಡ್ ಪಾಸ್ ವಿತರಣೆ, ಮುಂಜಾನೆ ಐದರಿಂದ ಹನ್ನೊಂದು ಗಂಟೆಯವರೆಗೆ ದರ್ಶನ. ಗೌರಿ ಗಣೇಶ ಈದ್ ಹಬ್ಬ ಭದ್ರತೆಗೆ ಆರ್ಎಎಫ್ ಪಡೆ, ಸಿಸಿ ಕ್ಯಾಮೆರಾಗಳ ಮೂಲಕ ಕಣ್ಗಾವಲು. ಬೆಳಗಿನ ಸಮಯದಲ್ಲೇ ಕಸ ಸಂಗ್ರಹ, ಘನತ್ಯಾಜ್ಯ ಸಂಗ್ರಹ ಟಿಪ್ಪರ್ ಹಾಜರು ಪರಿಷ್ಕರಣೆ, ಜಿಬಿಎ ಕ್ರಮ. ಬಿಡಬ್ಲ್ಯೂಎಫ್ ವಿಶ್ವ ಚಾಂಪಿಯನ್ಶಿಪ್ ಬ್ಯಾಡ್ಮಿಂಟನ್ ಟೂರ್ನಿ ಎರಡನೇ ಸುತ್ತಿಗೆ ಸಿಂಧು ಪ್ರಣಯ್.